ಉಂಡ ಉಪವಾಸಿ ಬಳಸಿ ಬ್ರಹ್ಮಚಾರಿ. ಸನ್ಯಾಸಿಗಳ ಮನಸ್ಸು ಏಕಾಂತ ವಾಸಕ ಗುಪ್ತ ಪಾತಕ. ನನ್ನನ್ನು ನಾನೇ ಹೇಗೆ ಮಾಡ್ಕೋತೀನಿ. ಏಕಾಂತ ವಾಸಕ ಗುಪ್ತ ಪಾತಕ. ಶರಣರ ಹಾಗಲ್ಲ. ಎಲ್ಲೋ ಪ್ರಭು ದಾಟಿ ಹೋದ, ಸಿದ್ದರಾಮ ದಾಟಿ ಹೋದ, ಚನ್ನಬಸವಣ್ಣ ದಾಟಿ ಹೋದ, ಮಹಾದೇವಿ ದಾಟಿ ಹೋದಳು. ಸುಮ್ಮನೆ ಕಾವಿ ಹಾಕಿದ್ರೆ ಸನ್ಯಾಸಿ ಅಲ್ಲ, ಕಾವಿ ಹಾಕಿದವರೆಲ್ಲರೂ ಸನ್ಯಾಸಿಗಳಲ್ಲ, ಕಾಕಿ ಕೋಟ್ ಹಾಕಿದವರೆಲ್ಲರೂ ಪೊಲೀಸರಲ್ಲ, ಕರಿ ಕೋಟ್ ಹಾಕಿದವರೆಲ್ಲರೂ ವಕೀಲರಲ್ಲ, ಬಿಳಿ ಕೋಟ್ ಹಾಕಿದವರೆಲ್ಲರೂ ಡಾಕ್ಟ್ರಲ್ಲ. BASAVANNA ಕಂಡ ಭಕ್ತರಿಗೆ ಕೈ ಮುಗಿವಾತನೆ ಭಕ್ತ ಅಂದಾನೆ, ಕಂಡ ಕಂಡ ಭಕ್ತರಿಗಲ್ಲ. ಏನು ಅತಿ ಅದ್ಭುತ ಜಗತ್ತು ಕಟ್ಟದ BASAVANNA ಅಂತ ನನಗನ್ಸುತ್ತೆ ಒಂದೊಂದ್ಸಲ. ದೀಪದ ಕೆಳಗೆ ಕತ್ತಲೆ ಅನ್ನತಕ್ಕಂಥದ್ದು ಕಾಣ್ತಾ ಇದೆ ಮನುಷ್ಯನಲ್ಲಿ. ದೀಪದ ಕೆಳಗೆ ಕತ್ತಲೆ. ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ಈ ಜಗತ್ತಿನಲ್ಲಿ ಏನು ತೆಗೆದುಕೊಂಡು ಹೋಗುವುದಿಲ್ಲ, ಏನು ತೆಗೆದುಕೊಂಡು ಹೋಗುವುದಿಲ್ಲ ಈ ಜಗತ್ತಿನಲ್ಲಿ. ಏನೇನು ತೆಗೆದುಕೊಂಡು ಹೋಗಲಿಕ್ಕೆ ಸಾಧ್ಯವೇ ಇಲ್ಲ ಈ ಜಗತ್ತಿನೊಳಗಡೆ. ಯಾರಿಗೂ ಯಾರಿಗೂ ಯಾರ್ಯಾರಿಗೂ ಏನು ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯವಿಲ್ಲ. ಇಡೀ ಜಗತ್ತನ್ನು ಗೆಲ್ಲಬಲ್ಲೆ ಅನ್ನತಕ್ಕಂಥ ಗ್ರೀಕ್ ದೇಶದ ಚಕ್ರವರ್ತಿ ಅಲೆಕ್ಸಾಂಡರ್ ಇಡೀ ಅಖಂಡ ಭಾರತವನ್ನು ಗೆಲ್ಲಬೇಕು ಅಂತ ಬಂದ. ಅರಿಸ್ಟಾಟಲ್ ಅವನ ಗುರಿಗೆ ನಮಸ್ಕಾರವನ್ನು ಮಾಡಿ ಚಕ್ರವರ್ತಿ ಅಲೆಕ್ಸಾಂಡರ್ ಬರುವಾಗ ಅರಿಸ್ಟಾಟಲ್ ನಮಸ್ಕಾರ ಮಾಡ್ದ. ಅರಿಸ್ಟಾಟಲ್ಗೆ ಹೋಗಿ ಅಲೆಕ್ಸಾಂಡರ್ ನಮಸ್ಕಾರ ಮಾಡಿದಾಗ ಅರಿಸ್ಟಾಟಲ್ ಕೇಳ್ದ, ನನಗೆ ಯಾಕೆ ನೀನು ನಮಸ್ಕಾರ ಮಾಡ್ತೀಯ ಅಂತ ಕೇಳ್ದ. ಆವಾಗ ಚಕ್ರವರ್ತಿ ಅಲೆಕ್ಸಾಂಡರ್ ಹೇಳ್ದ, ಮೇಲಿದ್ದವನ ಕೆಳಗೆ ತಂದವನು ತಂದೆ ತಾಯಿ, ಕೆಳಗಿದ್ದವನ ಮೇಲ್ ತಗೊಂಡೋಗುವನು ಗುರು, ಅದಕ್ಕಾಗಿ ನಿನಗೊಂದು ನಮಸ್ಕಾರ ಮಾಡ್ತೀನಿ ಅಂದ. ಮೊದಲು ನಿನಗೆ ನಮಸ್ಕಾರ ಮಾಡ್ತೀನಿ ಅಂತ. ಎಲ್ಲಿಗೆ ಹೊರಟಿದ್ಯಾ? ಇಡೀ ಜಗತ್ತೇ ನನ್ನದಾಗಬೇಕು ಅಂತ ಹೊರಟಿದ್ದೇನೆ. ಹೌದಾ? ಹೌದು. ಏನು ಮಾಡೋಕ್ಕಾಗುತ್ತೆ? ಅಜ್ಞಾನ, ಶಕ್ತಿ, ನಿನ್ನ ಕೈಯ ಕತ್ತಿ ಅದ, ಚಾಕದ, ಅಧಿಕಾರ ಅದ, ಅದಾದು ಹೊರಟುಬಿಟ್ಟದ ಅದು. ಆನೆಯನ್ನೇರಿಕೊಂಡು ಹೋದಿರೆ ನೀವು, ಕುದುರೆಯನ್ನೇರಿಕೊಂಡು ಹೋದಿರೆ ನೀವು, ಕುಂಕುಮ ಕಸ್ತೂರಿಯ ಪೂಸಿಕೊಂಡು ಹೋದಿರೆ ನೀವು, ಸತ್ಯದ ನಿಲುವನ್ನರಿಯದೆ ನರಕಕ್ಕೆ ಭಾಜನವಾದಿರಲ್ಲ. ಹೊಂಟಿದ್ದ ಅಲೆಕ್ಸಾಂಡರು. ಬಂದ ಭಾರತಕ್ಕೆ, ಯುದ್ಧ ಮಾಡ್ದ, ಗೆಲ್ಲಬೇಕು ಅಂತ ಹೇಳ್ದ. ಆನೆಯನ್ನೇ ನೋಡಿರ್ಲಿಲ್ಲ ಅಲೆಕ್ಸಾಂಡರ್. ಕುದುರೆ ಮೇಲೆ ಬಂದವನು. ಆನೆ ನೋಡಿದ ಕೂಡಲೇ, ವಿಚಿತ್ರವಾದ ಆನೆ ನೋಡಿದ ಕೂಡಲೇ ಎದರ್ದ, ಎದೆ ಜಲ್ಲಂತ ಮುಗೀತು ಅಂದ. ಮಂತ್ರಿನ ಕರೆದೆ ಹೇಳದ, ನಾನು ಸತ್ತರೂ ಸಾಯಬಹುದು, ಆದರೆ ಗ್ರೀಕ್ ದೇಶದ ಚಕ್ರವರ್ತಿ ಅಲೆಕ್ಸಾಂಡರ್ನ ಶವವನ್ನ ಎರಡು ಕೈಗಳು ಹೊರಗಡೆ ಇಟ್ಟು ತಗೊಂಡು ಹೋಗುವಂದ. ಅವಾಗ ಯಾಕೆ ಅಂತ ಕೇಳ್ದ, ನೀನು ಒಬ್ಬ ದೇಶದ ಚಕ್ರವರ್ತಿ ಅಲೆಕ್ಸಾಂಡರ್, ಈ ಜಗತ್ತನ್ನ ಗೆಲ್ಲಂತ ಬಂದವನು ನೀನು, ಎರಡು ಕೈಗಳನ್ನು ಹೊರಗಡೆ ಇಟ್ಟು ಶವಯಾತ್ರೆ ಮಾಡಬೇಕು. ಹೌದು, ಕಾರಣ ಗೆಲ್ಲುತ್ತೇನೆ ಅಂತ ಬಂದೆ, ಆದರೆ ಎಲ್ಲವನ್ನು ಇಲ್ಲಿ ಬಿಟ್ಟು ಹೋಗಬೇಕನ್ನತಕ್ಕಂಥ ಅರಿವಿನ ಪ್ರಜ್ಞೆ ಬಂದಿರುವುದರಿಂದ ನನ್ನ ಶವದ ಯಾತ್ರೆಯಲ್ಲಿ ಎರಡು ಕೈಗಳಿಂದ ಹೊರಗಡೆ ಇಟ್ಟು ಮಾಡುವನು. ಹೆಣ್ಣಿಗಾಗಿ ಸತ್ತವರು ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ, ಗುಹೇಶ್ವರ ನಿನಗಾಗಿ ಸತ್ತವರ ನಾರನು ಕಾಣು, ಯಾರನ್ನು ಕಾಣು. ಈ ಹೆಣ್ಣು ಹೊನ್ನು ಮಣ್ಣು ಇವು ಜಗಕ್ಕಿಟ್ಟಿದ ವಿಧಿ. ನಿನ್ನೊಡಲೆಂಬುದು ಜ್ಞಾನರತ್ನ, ನಿನ್ನೊಡಲೆಂಬುದು ಜ್ಞಾನರತ್ನ. ಇಂತಪ್ಪ ಜ್ಞಾನವನ್ನು ಅಲಂಕರಿಸಿದೆಯಾದರೆ ನಿನ್ನಿಂದ ಶ್ರೀಮಂತನಿಲ್ಲ ಕಾಣ ಎಲೆ ಮನವೇ. ಇದು ಮನಸ್ಸಿಗೆ ಸಂಸ್ಕಾರ. ಸುಮ್ಮನೆ ಬಡದಾಡಬೇಡ್ರಿ. ಆ ಬಂಗಾರ, ಆ ಒಡವೆ, ಆ ಮನೆ, ಆ ಬೈಕು ಇರಬೇಕು, ಮನೆ ಇರಬೇಕು, ಮನೆ ಇರಬೇಕು, ನಂದಲ್ಲ ಅನ್ನೋಂಗಿರ್ಬೇಕು. ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದೊಳಗೆ ತಾನಿಲ್ಲದಂತಿರಬೇಕು, ನೆನೆಯಬೇಕು, ನೆನೆದು ನೆನೆಯದಂತಿರಬೇಕು, ನೋಡಬೇಕು, ನೋಡಿಯು ನೋಡದಂತಿರಬೇಕು, ಮುಟ್ಟಬೇಕು, ಮುಟ್ಟಿಯು ಮುಟ್ಟದಂತಿರಬೇಕು. ಹಿಂಗಿದ್ರಿ ಚಲೋ, ಇಲ್ಲ ಅಂದ್ರೆ ಮನಸ್ಸು ವಿಕಾರ ಆಗ್ತದೆ, ವಿಕಾರ ಆಗ್ತದೆ, ವಿಕಾರ ಆಗ್ತದೆ. ಪಕ್ಕದ ಮನೆಯವಳು ನೋಡು, ಏನೂ ಇರಲಿಲ್ಲ ನೋಡು, ಮನಸ್ಸು ಕಹಿ. ಅವಳ ವಚನ ಬೆಲ್ಲದಂತೆ ಹೃದಯದಲ್ಲಿಪ್ಪುದು ನಂಜು ಕಟ್ಟಿ. ಸುಮ್ಮನೆ ನೋಡ್ಬೇಕಷ್ಟೆ. ಯಾರ ಮನಸ್ಸು ಯಥೇಚ್ಛವಾಗಿ ಹಿಂಸೆಗೊಳಗಾಗ್ತಿದೆ ಅದು ರೋಗವಾಗಿ ಪರಿವರ್ತನೆ ಹೊಂದಿ ಕ್ಯಾನ್ಸರ್ಗೆ ಅಳವಡುತ್ತಾ ಇದೆ. ಹೊಟ್ಟೆ ಕಿಚ್ಚು, ಒಬ್ರು ತಲೆ ಹೊಡೆದು ಬದುಕೋದು. ನಮ್ಮ ಎದುರುಗ ಇವ ಬಾಳೆಹಣ್ಣು ಮಾರ್ತಿದ್ದ ನೋಡ್ರಿ, ಕಾರ್ ತಗೊಂಡು ಹೊಂಟಾನ, ಯಾಕೆ ಹೋಗ್ಬಾರ್ದು? ನಿಮ್ಮಪ್ಪನ ಗಂಟೇನು ದುಡ್ದನ ತಗೊಂಡಾನ. ನನ್ನ ಎದುರಿಗೆ ಇದ್ಲು ರೀಕೆ, ಕಸ ಗುಡಿಸ್ತಿದ್ಲು, ಕೈಯಾಗ ಬಂಗಾರ ಬಳೆ ಹಾಕೊಂಡು ಮತ್ತೆ ಹಾಕೋಬಾರ್ದೇನು? ಏನ್ರಿ ಏನ್ರಿ ಪ್ರೀತಿ ಮಾಡ್ರಿ. ಜಗತ್ತಿನಲ್ಲಿ ಮನುಷ್ಯರನ್ನ ಮನುಷ್ಯರನ್ನ ಪ್ರೀತಿ ಮಾಡುವ ಮನಸ್ಸುಗಳು ನಿಮ್ಮಲ್ಲಿ ಬರಲಿ. ದೇವರು ಆ ಭಾವ ಕೊಡಲಿ ನಿಮಗೆ. ಒಬ್ಬರನ್ನ ಒಬ್ಬರು ನೋಡಿ ಸಂತೈಸುವ ಭಾವ ನಿಮಗೆ ಬರಬೇಕು. ಒಬ್ಬರ ಬದುಕನ್ನು ನೋಡಿ ಸಂತೋಷ ಪಡುವ ಭಾವ ಬರಬೇಕು. ಒಬ್ಬರ ಜೀವನವನ್ನು ನೋಡಿ ಆನಂದ ಪಾಡುವ ಮನಸ್ಸುಗಳು ಬರಬೇಕು ನಮ್ಮಲ್ಲಿ. ದೇವರೇ ದೇವರೇ, ನನ್ನ ಬಾಳ ಬಟ್ಟೆಗೆ ಮುಳ್ಳು ಹಾಕುವ ದ್ವೇಷಿಗಳಿರ, ನಿಮ್ಮ ಬಾಳ ಬಟ್ಟೆಗೆ ಪರಮಾತ್ಮ ಹೂ ಚೆಲ್ಲಲಿ ಅನ್ನತಕ್ಕಂಥ ಮನಸ್ಸುಗಳು ನಮ್ಮಲ್ಲಿ ಪ್ರಾರಂಭ ಆಗಬೇಕು ಇವತ್ತು. ಇದು ನಮ್ಮ ಮನಸ್ಸಿನ ಭಾವನೆಗಳು. ಈ ಮನಸ್ಸು ಹೀಗೆ ಬದಲಾವಣೆ ಆದ್ರೆ ಅದು ಪ್ರಾಣ ಬಹಳ ಚಲೋ ಇರ್ತದೆ. ಅದಕ್ಕೆ ಶಿವಾನುಭವ. ಸುಮ್ಮನೇಕೆ ದಿನವ ಕಳೆಯುವಿರಿ, ಸುಮ್ಮನೇಕೆ ಕಾಲವ ಕಳೆಯುವಿರಿ, ಮಾಡ ಬನ್ನಿರಿ ಶಿವರಾತ್ರಿಯ, ಕೇಳ ಬನ್ನಿರಿ ಶಿವಾನುಭವವ. ಮುಕ್ತಾಯಕ್ಕ ಹೇಳ್ತಾರೆ. ಸುಮ್ಮನೇಕೆ ದಿನವ ಕಳೆಯುವಿರಿ, ಸುಮ್ಮನೇಕೆ ಕಾಲವ ಕಳೆಯುವಿರಿ, ಮಾಡ ಬನ್ನಿರಿ ಶಿವರಾತ್ರಿಯ, ಕೇಳ ಬನ್ನಿರಿ ಶಿವಾನುಭವವ.
ಸುಮ್ಮನೆ ಒಂದಿಷ್ಟು ಚಲೋ ಚಲೋ ಹಾಕ್ಕೊಳ್ರಿ, ತಲೆ ಕೆಡಿಸ್ಕೋಬೇಡ್ರಿ. ಇರೋದೊಂದು 70 ವರ್ಷ, 60 ವರ್ಷ, 50 ವರ್ಷ ಚಲೋ ಊಟ ಮಾಡೋದು. ಯಾಕೆ ಹಿಂಸೆ ಪಡಕತ್ತೀರಿ? ಯಾಕೆ ಕಷ್ಟ ಪಡಕತ್ತೀರಿ? ಯಾಕೆ ಬಂಗಾರ ಬಳೆನೇ ಬೇಕು, ಒಡವೆನೇ ಬೇಕು? ಈ ಹೆಣ್ಮಕ್ಳು ಟಿವಿ ತಂದು ಕೊಡು, ಟಿವಿ ತಂದು ಕೊಡು, ನೀನು ಯೋಗ್ಯತೆಗೆ ಟಿವಿ ತಂದು ಕೊಡದಿರೋ ಪರವಾಗಿಲ್ಲ, ಹೊರಗಡೆ ಡಿಶ್ ಕಟ್ಟು ಒಳಗಡೆ ಟಿವಿ ಇದೆ ಅಂತ ತಿಳ್ಕೊತಾರ. ಯಾಕೆ ಹಿಂಸೆ ಕೊಡ್ತೀರಿ ಇವ್ರಿಗೆ? ಬಿಡ್ರಿ ಇವ್ರನ್ನ ಸ್ವಲ್ಪ ತಿರ್ಗಾಡಕ್ಕ. ಪಾಪ ಜೋತ್ ಬಿದ್ದವ. ಅದರಲ್ಲೂ ಮೊನ್ನೆ 2000 ಆದ್ಮೇಲೆ ಎಲ್ಲ ಡಸ್ ಬುಸ್ ಆಗ್ಯಾವ, ರೊಕ್ಕನೇ ಇಲ್ಲ ಜೋಬಾಗ. ಪಾಪ ಚಾ ಕುಡ್ದು ಮಿರ್ಚಿ ತಿಂದು ಬರ್ತಾವ. ಏನು ಹಿಂಸೆ? ನೀವು ಚಲೋ ಹೆಣ್ಣು ಮಕ್ಕಳು ಆದಷ್ಟು ಹೆಣ್ಣು ಮಕ್ಕಳ ಮನೆಯ ಮೇಲೆ ಮನೆತನ ನಿಂತಿದೆ. ಹೆಣ್ಣು ಮಕ್ಕಳು ಎಷ್ಟು ಸೌಮ್ಯದಿಂದ ಬದುಕ್ತಾರೆ ಅಷ್ಟು ಕುಟುಂಬಗಳು ಚೆನ್ನಾಗಿ ಇರ್ತದೆ ಅನ್ನತಕ್ಕಂಥದ್ದನ್ನು ಕಾಣಬೇಕಾಗುತ್ತೆ. ಹೆಣ್ಣು ಮಕ್ಕಳ ಕುಟುಂಬ, ಹೆಣ್ಣು ತಂದೆ ಸತ್ತಾಗ ಮಕ್ಕಳು ತಬ್ಬಲಿ ಅಲ್ಲ, ತಾಯಿ ಸತ್ತಾಗ ಮಕ್ಕಳು ತಬ್ಬಲಿ. ತಂದೆ ಸತ್ತಾಗ ಮಕ್ಕಳು ತಪ್ಪಲಿ ಅಲ್ಲ, ತಾಯಿ ಸತ್ತಾಗ ಮಕ್ಕಳು ತಬ್ಬಲಿ. 10 ಮಕ್ಕಳ ಎತ್ತು ಪೊರೆವಳು ತಾಯಿ ಮುತ್ತು ಮಾಣಿಕ್ಯದಿಂದ ಪಾಡಿ 10 ಮಕ್ಕಳನ್ನು ಮತ್ತೆ ಪೊರೆಯಕ್ಕೆ 10 ಬೋಳಾಡುವರು ಬೋಳು ಬಸ್. ನಿಮ್ಮ ಮನಸ್ಸುಗಳು ಹೀಗೆ ಬದಲಾಗ. ಮುಕ್ತಿನಾಥ ವೇಶ್ಯರ ಓಣಿಗೆ ಬಂದ ಮಾಯಾದೇವಿ ಕುಳಿತಿದ್ಲು. ಮಾಯಾದೇವಿ ಕುಳಿತಿದ್ಲು. ಕೊಂಡಿ ಮಂಚಣ್ಣ ನಾರಾಯಣ ಕರ್ಮಿತ. ಎಲ್ಲಿತ್ತು ಮಾಯಾದೇವಿಯ ಓಣಿ? ಎಲ್ಲಿತ್ತು? ಇದು ತ್ರಿಪುರಾಂತಕ ಕೆರೆ, ಇದು ಪ್ರಭುದೇವರ ಗದ್ದಿಗೆ, ಅಲ್ಲಿ ಬಂದವರ ಓಣಿ. ಈ ಕಡೆ ಅಂಬಿಗರ ಚೌಡಯ್ಯ, ಈ ಕಡೆ ಪರುಷಕಟ್ಟೆ, ಇಲ್ಲಿ ಅನುಭಾವ ಮಂಟಪ, ಅಲ್ಲಿ ಬಿಜ್ಜಳ, ಇಲ್ಲಿ ಅಗ್ರಹಾರದ ಬೀದಿಯಲ್ಲಿರುವ ನಾರಾಯಣ ಕರ್ಮಿತ ಭಟ್ಟ ಊರ ಹೊರಗಡೆ ಇರ್ತಕ್ಕಂತಹ ಅತಿ ಅದ್ಭುತವಾದಂತಹ ಲಲಿತ ಮಹಾಲಿನಲ್ಲಿ 3000 ಜನ ವೇಶ್ಯರನ್ನು ಇಟ್ಟುಕೊಂಡು ಬಾಳೆ ಮಾಡುತ್ತಿರುವ ಮಾಯಾದೇವಿ. ಕಲ್ಯಾಣದೊಳಗಿದ್ರು 3000 ಜನ ಇದ್ರಂತ.